ಹಾಯ್ ಎಲ್ರಿಗೂ ನಮಸ್ಕಾರ. ಈ ಹುಡುಗಿಗೆ ಕಿಚ್ಚ ಸುದೀಪ್ ಅಂದರೆ ಸಖತ್ ಇಷ್ಟ ಅಂತೆ. ಎಸ್, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾದ ಆ್ಯಕ್ಟ್ರೆಸ್ ಮನಸ್ವಿ ರೀಸೆಂಟಾಗಿ ಒಂದು ಇಂಟರ್ವ್ಯೂನಲ್ಲಿ ಕಿಚ್ಚ ಸುದೀಪ್ ಅವರು ನನ್ನ ಕ್ರಶ್ ಅಂತ ಹೇಳಿದ್ದಾರೆ. ಜೊತೆಗೆ ಕಿಚ್ಚನ ಸ್ಟೈಲ್ಗೆ ಫಿದಾ ಆಗಿದ್ದಾರೆ.
ಯಾರ ಮೇಲಾದ್ರು ಕ್ರಶ್ ಇರುತ್ತಲ್ಲ ಅಂತ ಕೇಳ್ತಾ ಇದ್ದೆ.
I think Kannada ಇಂಡಸ್ಟ್ರಿಯಲ್ಲಿ
ಅಯ್ಯೋ,
ಅವ್ರ ಸ್ಟೈಲು.
ಓಕೆ, ಸೂಪರ್, ಒಳ್ಳೆ.
ಆ್ಯಕ್ಚುಲಿ ಇದು ಹೊಸದೇನಲ್ಲ, ನಮ್ಮ ಕಿಚ್ಚ ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಸಣ್ಣ ಮಕ್ಕಳಿಂದ ಹಿಡಿದು ಅಜ್ಜ ಅಜ್ಜಿಯಂದಿರಿಗೂ ನಮ್ಮ ಕಿಚ್ಚ ಅಂದರೆ ಇಷ್ಟ. ಬರೀ ಸುದೀಪ್ ಅವರಿಗೋಸ್ಕರನೇ ಪ್ರೋಗ್ರಾಮ್, ರಿಯಾಲಿಟಿ ಶೋ, ಸಿನಿಮಾ ನೋಡೋರಿದ್ದಾರೆ. ಹಾಗಾಗಿ ಕಿಚ್ಚ ಕನ್ನಡಿಗರ ಹೃದಯ ಸಾಮ್ರಾಟ್ ಅಂತಲೇ ಹೇಳ್ಬೋದು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾದಲ್ಲಿ ಚಂದನ್ ಶೆಟ್ಟಿ ಅವರ ಸ್ಪೆಷಲ್ ರೋಲ್ ಇದೆ. ಟೂ ಶೇಡ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಟ್ರೈಲರ್ ಕೂಡ ಇಂಪ್ರೆಸಿವ್ ಆಗಿದೆ. ಈ ಸಿನಿಮಾ ಇದೇ ಜುಲೈ ಹತ್ತೊಂಬತ್ತಕ್ಕೆ ರಿಲೀಸ್ ಆಗಲಿದೆ. ಹೊಸಬರ ಸಿನಿಮಾಗಳಿಗೆ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ಯಾವತ್ತು? July nineteen.